ನಿರ್ದೇಶಕರಾದಂಥ ಸಾಮೇಗೌಡ್ರೆ, ನಾಗಮಂಗಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಮುನ್ಸಾಮ್ಗೌಡ್ರೆ, ತಿಮ್ಮನಾಯಕನಹಳ್ಳಿ ಗ್ರಾಮದ ಅಧ್ಯಕ್ಷರೇ, ಕಿರಣ್ ಅವರೇ, ವಿಸ್ತೀರ್ಣಾಧಿಕಾರಿಗಳೇ, ಎಲ್ಲ ಫಲಾನುಭವಿಗಳೇ, ಪತ್ರಕರ್ತ ಮಿತ್ರರೇ, ತಮಗೇನು ಹೊಸದಲ್ಲ ಇದು. ಪತ್ರಕರ್ತರಿಗೆ ಅನೇಕ ವರ್ಷಗಳಿಂದ ಕೂಡ ನಾವು ಹಸುಗಳು ಮರಣ ಹೊಂದಿಂಥವರಿಗೆ ಚೆಕ್ಗಳನ್ನು ವಿತರಣಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಸುಮಾರು 11 ಲಕ್ಷ ರೂಪಾಯಿ ಹಣವನ್ನು ಯಾರು ದುರದೃಷ್ಟವಶಾತ್ ಮೃತವಾಗಿದೆಯೋ ಹಸುಗಳಿಗೆ ಪರಿಹಾರ ನೀಡೋದಕ್ಕೆ ಇವತ್ತು ನಾವು ಇಲ್ಲಿ ಇದನ್ನು ಕರೆದಿದ್ದೀವಿ. ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನೋಡಿ ಎಷ್ಟು ರೈತರಿಗೆ ಉಪಯೋಗ ಇದೆ ಇದು. ಕೇವಲ ನಾವು ಕಟ್ತಕ್ಕಂಥದ್ದು 1,000 ರೂಪಾಯಿ. ಯಾವಾಗ ಈ ಹಸುಗಳಿಗೆ ಏನು ಕಾಯಿಲೆ ಬರ್ತದೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಯಾಕೆ ಅಂತಂದರೆ ಅದು ಮೂಗ ಪ್ರಾಣಿ, ಅದು ತನಗೆ ಕಾಯಿಲೆ ಬರ್ತಕ್ಕಂಥದ್ದು ಹೇಳುವಂಥ ಪರಿಸ್ಥಿತಿನಲ್ಲಿರಲ್ಲ. ನಾವು ತಿಳ್ಕೊಳ್ಳೋಷ್ಟರೊಳಗೆ ಆ ಒಂದು ಪ್ರಾಣಿ ಸಾಯುವಂಥ ಸಂದರ್ಭ ಬಂದು ಸತ್ತರೆ ಅದರಿಂದ ರೈತನಿಗೆ ಭಾಳಷ್ಟು ನಷ್ಟ ಆಗುವಂಥ ಪರಿಸ್ಥಿತಿ ಇರ್ತದೆ. ಕೆಲವರು ಅದರಲ್ಲೂ ಕೂಡ ಹಿಂದುಳಿದ ವರ್ಗದವರು ಮತ್ತು ಹರಿಜನ ಗಿರಿಜನ ಇವರು ಕೂಡ ಏನೋ ಕಷ್ಟಪಟ್ಟು ಸಾಲ ಮಾಡಿ ಒಂದು ಹಸುನ ತಗೊಂಡಿರ್ತಾರೆ. ಅದೇನಾದರೂ ಮೃತ ಆದರೆ ಅವ್ರ ಕಷ್ಟ ಹೇಳೋದಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು ಬಹಳ ಜರೂರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಈಗಾಗಲೇ ಇದರ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿಯನ್ನು ನಮ್ಮ ಕಾರ್ಯದರ್ಶಿಗಳು, ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳು ಎಲ್ರಿಗೂ ಕೂಡ ತಿಳಿಸ್ತಾರೆ. ಆದರೆ ರೈತರಲ್ಲಿ ಒಂದು ಅಸಡ್ಡೆ ಮನೋಭಾವ, ಆ ಅಸಡ್ಡೆ ಮನೋಭಾವವನ್ನು ಅವರು ತೊರಿಬೇಕಾಗ್ತದೆ. ಅದು ಮೊದಲಿಗೆ ಒಂದು ಸಾರಿ ಮಾಡಿಸ್ತಾ ಇದ್ವಿ, ಈಗ ವರ್ಷಕ್ಕೆ 2 ಬಾರಿ ಮಾಡಿಸೋದನ್ನು ಪ್ರಾರಂಭ ಮಾಡಿದ್ದೀವಿ. ಇದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ರೈತರ ಒಂದು ಕರ್ತವ್ಯ. ಯಾಕೆಂತಂದರೆ ನಷ್ಟ ಆಗದೆ ಇರ್ತದೆ ರೈತರಿಗೆ. ಒಂದು ಸಮಯ ನಷ್ಟ ಆದರೆ ರೈತರಿಗೆ ಆಗೋ ಕಾರಣದಿಂದ ಎಲ್ಲರೂ ಕೂಡ ಇದನ್ನು ತಾವು ಇನ್ಶೂರೆನ್ಸನ್ನು ಮಾಡಿಸೋದು ಜರೂರು ಅಂತ ಹೇಳ್ತಾ, ಇವತ್ತೇನು ಫಲಾನುಭವಿಗಳು ಈಗ ಚೆಕ್ಗಳನ್ನು ವಿತರಣೆ ಮಾಡ್ತೀವೋ ಸುಮಾರು 16 ಚೆಕ್ಕು 11 ಲಕ್ಷ ರೂಪಾಯಿ ಅವರೆಲ್ಲರೂ ಕೂಡ ಮತ್ತೆ ಹಸುಗಳನ್ನು ತಗೊಂಡು ಒಳ್ಳೆಯ ಗುಣಮಟ್ಟದ ಹಾಲನ್ನು ನಮ್ಮ ಒಕ್ಕೂಟಕ್ಕೆ ಸರಬರಾಜು ಮಾಡಿ ಅಂತ ಹೇಳ್ತಾ, ಈಗಾಗಲೇ ಅತ್ತ ಗರಿಷ್ಠ ಮಟ್ಟದ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಹಾಲು ಒಕ್ಕೂಟ ಎರಡೂ ಕೂಡ ಬೇರೆ ಬೇರೆ ಆಗಿ ನಮ್ಮ ಒಕ್ಕೂಟಕ್ಕೆ 7,40,000 ಲೀಟ್ರ್ ಹಾಲನ್ನು ಪ್ರತಿದಿನ ಸರಬರಾಜು ಮಾಡ್ತಾಯಿದ್ವಿ. ಇದರಲ್ಲಿ ನಮ್ಮ ಒಂದು ತಾಲೂಕಿನ ಒಂದು ಭಾಗ ಅಂತಂದರೆ ಸುಮಾರು 1,30,000 ಲೀಟ್ರ್ ಹಾಲನ್ನು ನಮ್ಮ ಮುಳಬಾಗಲು ತಾಲೂಕಿನಿಂದ ಸರಬರಾಜು ಮಾಡ್ತಾಯಿದ್ವಿ. ಆದರೆ ಒಂದೇ ಒಂದು ದುಃಖದ ಕಾರಣ ಏನು ಅಂತಂದರೆ ಗುಣಮಟ್ಟ ಭಾಳ ಕಡಿಮೆ ಇದೆ. ನಮ್ಮಲ್ಲಿ ಗುಣಮಟ್ಟ ಭಾಳ ಕಡಿಮೆ ಇದೆ. ಆ ಗುಣಮಟ್ಟವನ್ನು ಜಾಸ್ತಿ ಮಾಡೋದಕ್ಕೆ ಕಾರ್ಯದರ್ಶಿಗಳು, ನಮ್ಮ ಸಿಬ್ಬಂದಿ ವರ್ಗ ಎಲ್ಲರೂ ಕೂಡ ಕಷ್ಟಪಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಕ್ವಾಲಿಟಿ ಹಾಲನ್ನು ಕೊಡದೇ ಇದ್ದ ಪಕ್ಷದಲ್ಲಿ ಕೋಲಾರ ಹಾಲು ಒಕ್ಕೂಟ ಒಂದೇ ಈಗ ಸಪ್ರೇಟ್ ಆಗಿರೋದ್ರಿಂದ ಹೆಚ್ಚಿನ ಹೊರೆ ನಮ್ಮ ಮೇಲೆ ಬೀಳ್ತದೆ. ಆ ಹೊರೆನ ನಾವು ಕಡಿಮೆ ಮಾಡಿಕೊಂಡು ಲಾಭದಾಯಕವಾಗಿ ಮುನ್ನಡಿಬೇಕಂತಂದರೆ ಗುಣಮಟ್ಟ ಮತ್ತು ಹೆಚ್ಚಿನ ಹಾಲನ್ನು ಉತ್ಪಾದನೆ ಮಾಡಿ ಒಕ್ಕೂಟಕ್ಕೆ ಸರಬರಾಜು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಈಗಾಗಲೇ ಚುನಾವಣೆ ನಡೆದು ಈಗ ಮೊನ್ನೆ ಜುಲೈನಲ್ಲಿ 25ನೇ ತಾರೀಕು ಚುನಾವಣೆ ನಡೆದು ಮುಳಬಾಗಿಲು ಕ್ಷೇತ್ರದಿಂದ ಪೂರ್ವದಿಂದ ನಾನು ಮತ್ತು ಪಶ್ಚಿಮದಿಂದ ನಮ್ಮ ಸಾಮೇಗೌಡರು, ಹಾಗೆಯೇ ಕೋಲಾರದಲ್ಲಿ ಹೊಸ ಆಡಳಿತ ಮಂಡಳಿ ಇವಾಗ ಬಂದಿದೆ. ಈ ಹೊಸ ಆಡಳಿತದಲ್ಲಿ ಬಂದ ಮೇಲೆ ನಮ್ಮ ಧ್ಯೇಯ ಒಂದೇ ಏನು, ಈಗಾಗಲೇ ನಮ್ಮ ಧ್ಯೇಯ ಏನು ಅಂತಂದರೆ ನಮ್ಮ ಒಕ್ಕೂಟವನ್ನು ಲಾಭದತ್ತ ತಗೊಂಡೋಗಿ ರೈತರಿಗೆ ಅತ್ಯುನ್ನತ ಹೆಚ್ಚಿನ ದರವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ಧ್ಯೇಯ ಇದೆ. ಈ ನಿಟ್ಟಿನಲ್ಲಿ ನಾವು ಆಡಳಿತ ಮಂಡಳಿನಲ್ಲಿ ಸದಾ ರೈತರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.